ಇವತ್ತು ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಒಂದು ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಕಾರಣ ಇಷ್ಟೇ ಕನ್ನಡದ ಮೇರು ನಟರಾದಂತಹ ಕೋಟ್ಯಾನು ಕೋಟಿ ಕನ್ನಡಿಗರ ಹೃದಯ ಸಿಂಹಾಸನದಲ್ಲಿ ನೆಲೆಸಿರ್ತಕ್ಕಂತಹ ನಟ ಸಾಮ್ರಾಟ್ ಡಾಕ್ಟರ್ ವಿಷ್ಣುವರ್ಧನ್ರವರ ಸ್ಮಾರಕವನ್ನು ಏನು ಕಳೆದ ಎರಡು ಸಾವಿರದ ಒಂಬತ್ತರಲ್ಲಿ ಅವರ ಅಂತ್ಯಕ್ರಿಯೆಯನ್ನು ಬೆಂಗಳೂರಿನ ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತ್ಯ ಸಂಸ್ಕಾರ ಮಾಡಿತ್ತು ಅಂತ್ಯಕ್ರಿಯೆ ನಡೆಸಿತ್ತು ಆ ಜಾಗದಲ್ಲಿ ಅಂದಿನ ಸರ್ಕಾರ ಅವರು ಮುಖ್ಯಮಂತ್ರಿಗಳಾಗಿದ್ದರು ಅಂದಿನ ದಿನ ಭಾಳ ವ್ಯವಸ್ಥಿತವಾಗಿ ಆ ಒಂದು ಅಂತ್ಯ ಸಂಸ್ಕಾರವನ್ನು ಮಾಡಿದರು ಆ ಒಂದು ಜಾಗದಲ್ಲಿ ಅಭಿಮಾನಿಗಳು ಪುಟ್ಟದೊಂದು ಸ್ಮಾರಕವನ್ನು ಕಟ್ಟಿದ್ರು ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೆಂಟು ಮತ್ತು ಡಿಸೆಂಬರ್ ಮೂವತ್ತು ಎರಡು ದಿನವೂ ಕೂಡ ಆ ಭಾಗದಲ್ಲಿ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಸಾಮಾಜಿಕ ಕಳಕಳಿಯುಳ್ಳ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ರು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬೀದರಿಂದ ಬೆಳಗಾವಿಯಿಂದ ಮಂಗಳೂರಿಂದ ಚಾಮರಾಜನಗರದಿಂದ ಮೈಸೂರಿಂದ ಮೂವತ್ತೊಂದು ಜಿಲ್ಲೆಗಳಿಂದಲೂ ಸಹ ಅಭಿಮಾನಿಗಳು ಬಂದು ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಿ ಅಲ್ಲಿ ಪೂಜೆಯನ್ನು ಸಲ್ಲಿಸಿ ಹೋಗ್ತಾ ಇದ್ರು ಆದರೆ ಆ ಅಭಿಮಾನ್ ಸ್ಟುಡಿಯೋದ ಜಾಗ ಬಾಲಣ್ಣನವರ ಮಕ್ಕಳ ಮಧ್ಯೆ ಜಮೀನು ತಕರಾರು ಇದ್ದಿದ್ದು ನಮಗೆ ಗೊತ್ತಿರಲಿಲ್ಲ ಬಹುಶಃ ಸರ್ಕಾರಕ್ಕೂ ಕೂಡ ಅವತ್ತು ಗೊತ್ತಿರಲಿಲ್ಲ ಇಲ್ಲ ಅಂತ ಹೇಳಿದ್ರೆ ಬಹುಶಃ ಸರ್ಕಾರ ಆ ಜಾಗದಲ್ಲಿ ವಿಷ್ಣುವರ್ಧನ್ ಅವರ ಅಂತ್ಯ ಸಂಸ್ಕಾರವನ್ನು ಮಾಡ್ತಾ ಇರಲಿಲ್ಲ ಅಂತೇಳಿ ನನಗೆ ಅನಿಸುತ್ತೆ ಆವತ್ತು ರೆಬಲ್ ಸ್ಟಾರ್ ಅಂಬರೀಷ್ ಅವರ ಒಂದು ನೇತೃತ್ವದಲ್ಲಿ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಆ ಒಂದು ಜಾಗದಲ್ಲಿ ಮಾಡಿದರು ಎಲ್ಲ ಜನ ಲಕ್ಷಾಂತರ ಜನ ಆವತ್ತಿನ ದಿನ ಬಂದು ಕಣ್ಣೀರಾಂಜಲಿಯನ್ನು ಸಲ್ಲಿಸಿ ಹೋದರು ಆದರೆ ದಿನೇ ದಿನೇ ಏನಾಗ್ತಿತ್ತು ಬಾಲಣ್ಣನವರ ಮಕ್ಕಳು ಗಣೇಶು ಮತ್ತು ಇನ್ನು ಅವ್ರ ಮಗಳು ಇವರೆಲ್ಲ ಸೇರಿಕೊಂಡು ತಕ್ರಾರನ್ನು ಮಾಡ್ಕೊಂಡೇ ಬಂದರು ಆದರೆ ಅಭಿಮಾನಿಗಳು ಆ ಒಂದು ಜಾಗದ ವಿಚಾರವಾಗಿ ತಕರಾರು ಬಂದಾಗ ಸಂಬಂಧಪಟ್ಟಂಥ ಸರ್ಕಾರಗಳಿಗೆ ಮನವಿಯನ್ನು ಮಾಡ್ತಾ ಬಂದರು ನಮಗೆ ಏಕರೆಗಟ್ಟಲೆ ಜಮೀನು ಬೇಡ ನಮಗೆ ಕನಿಷ್ಠ ಒಂದು ಹತ್ತು ಗುಂಟೆ ಆದರೂ ಜಮೀನು ಕೊಡಿ ಅದರ ದುಡ್ಡನ್ನು ನಾವೇ ಬರೆಸ್ತೀವಿ ಅಂತೇಳಿ ಕೂಡ ಅಭಿಮಾನಿಗಳು ಒಕ್ಕೋಲಿನಿಂದ ಹೇಳ್ತಾ ಬಂದರು ಸರ್ಕಾರ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ ಮತ್ತು ಪಾಲಣ್ಣನ ಮಕ್ಕಳ ಒಂದು ತಕರಾರು ವಿಕೋಪಕ್ಕೆ ಹೋದಾಗ ಸಿದ್ದರಾಮಯ್ಯವರ ಸರ್ಕಾರ ಜಿಲ್ಲಾಧಿಕಾರಿ ಶಂಕರ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಅದರ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಿದ್ರು ಆದರೆ ಕೇವಲ ಸಮಿತಿ ಸಮಿತಿಯಾಗಿ ಉಳ್ಕೊಳ್ತೇ ಹೊರತು ಅದರ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಆಗಲೇ ಇಲ್ಲ ಕೊನೆಗೆ ಅವರ ಕುಟುಂಬದವರು ಭಾರತಿ ವಿಷ್ಣುವರ್ಧನ್ರವರು ಸಹ ಅನೇಕ ಬಾರಿ ಮುಖ್ಯಮಂತ್ರಿಗಳನ್ನು ಯಡಿಯೂರಪ್ಪನವರ ಯಡಿಯೂರಪ್ಪನವರಿಂದ ಹಿಡಿದು ನಂತರ ಬಂದಂಥ ಸದಾನಂದ ಗೌಡರು ತದನಂತರ ಬಂದಂತಹ ಜಗದೀಶ್ ಶೆಟ್ಟರು ಅದನಂತರ ಬಂದಂಥ ನಮ್ಮ ಸಿದ್ದರಾಮಯ್ಯನವರು ಆಮೇಲೆ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಮಾರು ಐದಾರು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಪದೇ ಪದೇ ಭೇಟಿ ಮಾಡಿ ತಮ್ಮ ಅಳಲನ್ನು ತೋಡ್ಕೊಂಡಿದ್ದನ್ನು ಇಡೀ ರಾಜ್ಯದ ಜನತೆ ನೋಡಿದೆ ಆದರೆ ಯಾರೂ ಕೂಡ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಲಿಲ್ಲ ನನಗೇನೋ ಒಂದು ನೋವೇನಂತೇಳಿ ನಾನೊಬ್ಬ ಅಭಿಮಾನಿಯಾಗಿ ನಾನೊಬ್ಬ ಅಭಿಮಾನಿಯಾಗಿ ಅಭಿಮಾನಿ ಅಂತ ಹೇಳ್ಕೊಳ್ಳೋದಿಲ್ಲ ನಾನು ನಾನೊಬ್ಬ ಭಕ್ತ ಅಂತ ಹೇಳಿದ್ರೆ ನನಗೆ ಇನ್ನೂ ಹೆಮ್ಮೆ ಆಗುತ್ತೆ ನಾನೊಬ್ಬ ಭಕ್ತನಾಗಿ ವಿಷ್ಣುವರ್ಧನ್ ಅವರ ಭಕ್ತನಾಗಿ ಹೇಳ್ಕೊಳ್ಳೋದಾದರೆ ಅವರ ಚಿತ್ರರಂಗಕ್ಕೆ ಬಂದ ದಿನಗಳಿಂದಲೂ ಕೂಡ ಅವರ ಕೊನೆಯ ದಿನಗಳವರೆಗೆ ಅವರ ಮೇಲೆ ನಡೆದಂತಹ ಹಲ್ಲೆ ಇರಬಹುದು ಅವರ ಸಿನಿಮಾಗಳ ಮೇಲೆ ನಡೆದಂಥ ದಾಳಿಗಳಿರ್ಬೋದು ಅಭಿಮಾನಿಗಳ ಮೇಲೆ ನಡೆದಿರ್ತಕ್ಕಂಥ ದಾಳಿಗಳಿರ್ಬೋದು ಇವೆಲ್ಲವೂ ಕೂಡ ವ್ಯವಸ್ಥಿತವಾದಂತಹ ಒಂದು ಸಂಚು ಅಂತೇಳಿ ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥದ್ದು ನನಗೂ ಅನಿಸಿರ್ತಕ್ಕಂಥದ್ದು ಯಾಕಂದ್ರೆ ನಾನು ಕಣ್ಣು ಮುಂದೆ ನೋಡಿರ್ತಕ್ಕಂಥದ್ದು ಆದರೆ ವಿಷ್ಣುವರ್ಧನ್ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆ ಕನ್ನಡಕ್ಕೆ ಅಪಾರವಾದಂಥ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥದ್ದು ತಮ್ಮ ಸಿನಿಮಾಗಳ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸಿ ಎಲ್ಲರನ್ನೂ ಕೂಡ ಸಮಾನವಾಗಿ ಎಲ್ಲರೂ ಶಾಂತಿಯುತವಾಗಿ ಬದುಕತಕ್ಕಂಥ ವಾತಾವರಣ ಸೃಷ್ಟಿ ಮಾಡತಕ್ಕಂಥ ಸ್ನೇಹ ಸಂಬಂಧಗಳಿಗೆ ಬೆಲೆ ಕೊಡ್ತಕ್ಕ ಬೆಲೆ ಕೊಡ್ತಕ್ಕಂತಹ ಸಿನಿಮಾಗಳನ್ನ ತೆಗೆದು ಎಲ್ಲರನ್ನು ಒಂದು ಕುಟುಂಬವನ್ನಾಗಿ ಮಾಡ್ತಕ್ಕಂಥ ಸಿನಿಮಾಗಳನ್ನ ತೆಗೆದು ಕಾವೇರಿ ವಿವಾದ ಇರ್ಬೋದು ಅದು ಮೇಕೆದಾಟು ವಿವಾದ ಇರ್ಬೋದು ಆಮೇಲೆ ಗೋಕಾಕ್ ಚಳುವಳಿ ನಿಮ್ಗೆ ತಿಳಿದಿರಲಿ ಗೋಕಾಕ್ ಚಳುವಳಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಬ್ಬ ಸಿನಿಮಾ ನಟ ಭಾಗವಹಿಸಿದ್ದು ವಿಷ್ಣುವರ್ಧನ್ ಅವರು ಅದು ಮೈಸೂರಲ್ಲಿ ಅದಕ್ಕೆ ಪೂರಕವಾದಂತಹ ದಾಖಲೆನೂ ಕೂಡ ಇದೆ ನಂತರ ಬೆಂಗಳೂರಲ್ಲಿ ಕವಿಗಳು ಸಾಹಿತಿಗಳು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಅದು ಯಶಸ್ವಿ ಆಗಲಿಲ್ಲ ಆಮೇಲೆ ರಾಜ್ಕುಮಾರ್ ಅಂತ ದೊಡ್ಡ ಮೇರು ನಟರು ಬಂದರು ಸೇರ್ಕೊಂಡ್ರು ಇಂತಹ ಅನೇಕ ಹೋರಾಟಗಳನ್ನು ಮಾಡಿರ್ತಕ್ಕಂಥ ಒಬ್ಬ ಮೇರು ಕಲಾವಿದ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಪ್ರತಿ ದಿನವೂ ನಿತ್ಯವೂ ಕೂಡ ಅವ್ರಿಗೆ ನೋವನ್ನೇ ಕೊಟ್ಕೊಂಡು ಬಂದಿರತಕ್ಕಂಥದ್ದನ್ನ ಆ ಅವರ ಜೀವನ ಚರಿತ್ರೆ ಏನಾದರೂ ಸತ್ಯ ಘಟನೆಯನ್ನು ಏನಾದರೂ ನಾವು ಬರೆದು ಬಿಟ್ರೆ ಕಣ್ಣಲ್ಲಿ ನೀರು ಬರೋದಿಲ್ಲ ರಕ್ತ ಬರುತ್ತೆ ಅಂತಹ ಅಷ್ಟು ಕಷ್ಟಗಳನ್ನು ಅನುಭವಿಸಿ ಅಷ್ಟು ನೋವುಗಳನ್ನು ಅನುಭವಿಸಿ ಅಷ್ಟು ದುಃಖಗಳನ್ನು ಅನುಭವಿಸಿ ಎಲ್ಲರ ಮುಂದೆಯೂ ಸಹ ನಗ ನಗುತ್ತಾನೆ ಇದ್ದಂತಹ ನಟ ಪ್ರಪಂಚದಲ್ಲಿ ಯಾರಾದ್ರೂ ಇಲ್ಲ ಅದು ಡಾಕ್ಟರ್ ವಿಷ್ಣುವರ್ಧನ್ ಅವರು ತಮಗೆ ನೋವು ಕೊಟ್ಟಂಥವ್ರನ್ನ ಇಂಥವ್ರು ನೋವು ಕೊಟ್ಟರು ಅಂತೇಳಿ ಹೇಳದೇ ಇರ್ತಕ್ಕಂಥವ್ರು ಅಂಥ ಮಾನವೀಯ ಮೌಲ್ಯಗಳನ್ನ ಇಟ್ಕೊಂಡಿದ್ದಂತಹ ಏಕೈಕ ವ್ಯಕ್ತಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ಎಲ್ಲ ಕಲಾವಿದರ ಜೊತೆ ಚೆನ್ನಾಗಿದ್ದರು ಎಲ್ಲ ರಾಜಕಾರಣಿಗಳ ಜೊತೆ ಚೆನ್ನಾಗಿದ್ದರು ಎಲ್ಲರ ಅಚ್ಚುಮೆಚ್ಚಿನ ಕಲಾವಿದರಾಗಿದ್ರು ಅಂತ ಕಲಾವಿದನಿಗೆ ಇವತ್ತು ಬೆಂಗಳೂರು ನಗರದಲ್ಲಿ ರಾಜ್ಯದ ರಾಜಧಾನಿ ಬೆಂಗಳೂರು ನಗರದಲ್ಲಿ ಕನಿಷ್ಠ ಒಂದು ಹತ್ತು ಗುಂಟೆ ಜಮೀನನ್ನು ಸರ್ಕಾರ ಅವ್ರಿಗೆ ಮಂಜೂರು ಮಾಡೋಕೆ ಆಗಲಿಲ್ಲ ಯಾವುದೋ ಒಂದು ತಕರಾರು ಜಮೀನನ್ನು ಕೊಟ್ಬಿಟ್ಟು ಇಲ್ಲಿವರೆಗೂ ಕೋರ್ಟ್ನ ವ್ಯಾಜ್ಯಗಳಲ್ಲೇ ಅವರ ಕುಟುಂಬನ ಸುಸ್ತಾದ್ರು ಕೊನೆಗೆ ಅಭಿಮಾನಿಗಳು ಸುಸ್ತಾದ್ರು ಇವತ್ತು ಮನಸ್ಸು ಮಾಡಿದರೆ ಅವರು ಕಂಠೀರವ ಸ್ಟುಡಿಯೋದಲ್ಲೇ ಅವ್ರಿಗೆ ಅಭಿಮಾ ಅವರಿಗೆ ಅಂತ್ಯಕ್ರಿಯೆ ಜಾಗ ಕೊಡ್ಬೋದಾಗಿತ್ತು ಅದು ಕೊಡಲಿ ಕೊಡಲಿಲ್ಲ ಅವರು ಆದರೆ ನಾನು ಇವತ್ತು ಒಂದು ಒತ್ತಾಯವನ್ನು ಸರ್ಕಾರಕ್ಕೆ ಮಾಡ್ತೇನೆ ಇವತ್ತು ಅಭಿಮಾನ್ ಸ್ಟುಡಿಯೋದಲ್ಲಿ ಜಾಗ ಅಲ್ಲೂ ಕೂಡ ತಕರಾರು ಮೇಲ್ಕೋಟೆನಲ್ಲಿ ಕೊಟ್ಟಿದ್ರು ಅದು ಕೂಡ ತಕರಾರಾಗಿ ಅದು ಕೋರ್ಟ್ನಿಂದನೇ ಇತ್ಯರ್ಥ ಆಯ್ತು ನಮಗೆ ಈಗ ಅಂಬರೀಷ್ ಅವರು ವಿಷ್ಣುವರ್ಧನ್ ಅವರು ಕುಚುಕು ಗೆಳೆಯರು ಇವತ್ತು ಅವರನ್ನ ಅಂತ್ಯಕ್ರಿಯೆ ಅಂತ್ಯ ಸಂಸ್ಕಾರ ಮಾಡತಕ್ಕಂಥ ಕಂಠೀರವ ಸ್ಟುಡಿಯೋದಲ್ಲೇ ವಿಷ್ಣುವರ್ಧನ್ ಕೂಡ ಪಕ್ಕದಲ್ಲೇ ಜಾಗ ಕೊಡ್ಲಿ ಈಗ ನಮ್ಗೆ ಅಭಿಮಾನ ಸ್ಟುಡಿಯೋ ಬೇಡ ಬಿಟ್ಬಿಡಿ ಅದೇನಾದ್ರೂ ಮಾಡಿಕೊಳ್ಳಿ ಇವತ್ತು ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವ್ರಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರಲ್ಲಿ ನಾನು ಮನವಿ ಮಾಡ್ತೇನೆ ಡಾಕ್ಟರ್ ವಿಷ್ಣುವರ್ಧನ್ರವರಿಗೆ ಅಭಿಮ ಕಂಠೀರವ ಸ್ಟುಡಿಯೋದಲ್ಲಿನೇ ನಮ್ಮ ಅಂಬರೀಷ್ ಅವ್ರ ಪಕ್ಕದಲ್ಲೇನೆ ಇವ್ರಿಗೂ ಕೂಡ ಜಾಗವನ್ನು ಕೊಡಲಿ ಇದನ್ನು ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ ಯಾಕಂದರೆ ಈ ಹಿಂದೆ ಪತ್ರಕರ್ತರು ಡಾಕ್ಟರ್ ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಅವ್ರನ್ನ ಕೇಳ್ತಾರೆ ಈ ಅಭಿಮಾನ್ ಸ್ಟುಡಿಯೋ ಸಮಸ್ಯೆ ಬಗ್ಗೆ ಅವ್ರನ್ನ ಕೇಳಿದಾಗ ಅವರ ಸ್ಮಾರಕವನ್ನು ಕಂಠೀರ ಸ್ಟುಡಿಯೋದಲ್ಲಿ ಅಂಬರೀಷ್ ಅವರ ಪಕ್ಕದಲ್ಲಿ ಮಾಡ್ಬೋದಲ್ಲ ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಹೇಳಿ ಮೂರು ಕಲಾವಿದರು ಏನು ಡಾಕ್ಟರ್ ರಾಜ್ಕುಮಾರ್ ಡಾಕ್ಟರ್ ವಿಷ್ಣುವರ್ಧನ್ ಡಾಕ್ಟರ್ ಅಂಬರೀಷ್ ಅವರದು ಮೂರು ಜನದು ಒಂದೇ ಕಡೆ ಮಾಡ್ಬೋದಲ್ಲ ಅಂದಾಗ ಖಂಡಿತವಾಗಲೂ ಮಾಡಬಹುದು ಅದಕ್ಕೆ ನನ್ನ ಸಹಮತ ಇದೆ ಅಂತೇಳಿ ಶಿವರಾಜ್ ಕುಮಾರ್ ಅವರು ಹೇಳಿದರು ಅದೇ ರೀತಿ ಈಗ ನಾನೊಬ್ಬ ಅಭಿಮಾನಿಯಾಗಿ ಒಬ್ಬ ಕನ್ನಡಿಗನಾಗಿ ಕನ್ನಡ ಪ್ರೇಕ್ಷಕನಾಗಿ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ ವಿಷ್ಣುವರ್ಧನ್ ಅವರ ಒಂದು ಸ್ಮಾರಕವನ್ನ ಕಂಠೀರ ಸ್ಟುಡಿಯೋದಲ್ಲಿ ಅಂಬರೀಶ್ ಅವರ ಪಕ್ಕದಲ್ಲೇ ಕೊಡ್ಲಿ ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ ಯಾಕಂದ್ರೆ ಅದು ಸರ್ಕಾರದ ಜಾಗ ಇದೆ ಅಲ್ಲಿ ಯಾವುದೇ ರೀತಿಯಾದಂತಹ ತಂಟೆ ತಕರಾರು ಮಾಡೋದಕ್ಕೆ ಯಾರು ಬರೋದಿಲ್ಲ ಅದು ನೇರವಾಗಿ ನಿರ್ಧಾರ ತೆಗೆದುಕೊಳ್ತಕ್ಕಂತ ಒಂದು ಶಕ್ತಿ ಸರ್ಕಾರಕ್ಕಿದೆ ಹಾಗಾಗಿ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ ಅಲ್ಲಿ ಕೊಡ್ಲಿ ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ ಇದ್ರ ಜೊತೆಗೆ ಯಾರು ಇವತ್ತು ಅಭಿಮಾನ ಸ್ಟುಡಿಯೋದಲ್ಲಿ ಇದ್ದಂತಹ ಆ ಒಂದು ಸಣ್ಣದಾದಂತಹ ಬಹುಶಃ ಒಂದು ಒಂದು ಗುಂಟೆ ಎರಡು ಗುಂಟೆ ಜಾಗದಲ್ಲಿ ಮಾಡಿದಂತ ಆ ಅಂತ್ಯಕ್ರಿಯೆ ಮಾಡಿದಂಥ ಜಾಗವನ್ನು ರಾತ್ರೋರಾತ್ರಿ ಬಂದು ಅದನ್ನು ಧ್ವಂಸ ಮಾಡಿದ್ದಾರೆ ಆ ಕಿಡಿಗೇಡಿಗಳಿಗೆ ಸರ್ಕಾರ ಪೊಲೀಸ್ ಇಲಾಖೆ ಅವರನ್ನ ಬಂಧಿಸಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ ಇಲ್ಲ ಅಂತ ಹೇಳಿದ್ರೆ ರಾಜ್ಯ ಮಟ್ಟದಲ್ಲಿ ಲಕ್ಷಾಂತರ ಕೋಟ್ಯಾಂತರ ವಿಷ್ಣುವರ್ಧನ್ ರವರ ಅಭಿಮಾನಿಗಳು ಮತ್ತೆ ಕನ್ನಡ ಅಭಿಮಾನಿಗಳು ಎಲ್ಲ ಚಲನಚಿತ್ರ ಕಲಾವಿದರ ಕನ್ನಡ ಕಲಾವಿದರ ಅಭಿಮಾನಿಗಳು ಎಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ಅದರ ವಿರುದ್ಧ ಹೋರಾಟ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ ಅದನ್ನ ಮಾಡಿಕೊಡಿ ಆ ಆ ಕಿಡಿಗೇಡಿಗಳನ್ನ ಬಂಧಿಸಿ ಅವನು ಯಾವನು ಅವನ ಯಾರೋ ಇವ ರಾತ್ರಿ ರಾತ್ರೋ ರಾತ್ರಿ ಬಂದು ರಾತ್ರೋ ರಾತ್ರಿ ಬಂದು ಲಕ್ಷಾಂತರ ಜನ ಕೋಟ್ಯಾಂತರ ಜನ ಪೂಜ ಆ ಜಾಗವನ್ನು ಕಳ್ಳತನದಲ್ಲಿ ಭಯಭೀತರಾಗಿ ಅವತ್ತು ಹೊಡೆದಿದ್ದಾರೆ ಇದು ನೋವಿನ ವಿಚಾರ ಇದನ್ನ ಹೇಳ್ಕೊಳಕ ಆದ್ರಷ್ಟು ನೋವಾಗ್ತದೆ ನನಗೆ ವೈಯಕ್ತಿಕವಾಗಿ ಹಾಗಾಗಿ ಬ ಬದುಕಿನ ವೃತ್ತಿ ಬದುಕನ್ನ ಪ್ರಾರಂಭ ಮಾಡದಾಗಿಂದ ಇದುವರೆಗೂ ಅವ್ರ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆಗಳನ್ನ ಲೆಕ್ಕ ಹಾಕ್ತಾ ಹೋದ್ರೆ ಅವ್ರ ಸಿನಿಮಾಗಳ ಮೇಲೆ ಅವ್ರ ಅಭಿಮಾನಿಗಳ ಮೇಲೆ ಅವ್ರ ಕುಟುಂಬದ ಮೇಲೆ ಅವ್ರ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆಗಳನ್ನ ದಾಳಿಗಳನ್ನ ಕ್ರೌರ್ಯಗಳನ್ನ ಕೃತ್ಯಗಳನ್ನ ಪಟ್ಟಿ ಮಾಡ್ತಾ ಹೋದ್ರೆ ಇವತ್ತು ಒಂದು ದಿನ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಷ್ಟು ಅಷ್ಟು ನೋವನ್ನು ಅನುಭವಿಸಿರ್ತಕ್ಕಂಥದ್ದು ಅವ್ರ ಈಗಾಗಲೇ ನಮ್ಮನ್ನೆಲ್ಲ ಆಗಲಿ ಸುಮಾರು ಹದಿಮೂರು ಹದಿನಾಲ್ಕು ವರ್ಷ ಆಗಿದೆ ಇಂದಿಗೂ ಕೂಡ ಇಂದಿಗೂ ಕೂಡ ಅವರು ಅವ್ರ ಆತ್ಮ ಶಾಂತಿ ಆಗಲಿಲ್ಲ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿಲ್ಲ ಹಾಗಾಗಿ ದಯಮಾಡಿ ಮೊನ್ನೆ ನಡೆದಿರ್ತಕ್ಕಂಥ ಅವರ ಸಮಾಧಿ ಮೇಲೆ ನಡೆದಿರ್ತಕ್ಕಂಥ ದಾಳಿ ಅವ್ರ ಮೇಲೆ ನಡೆದಿರ್ತಕ್ಕಂಥದ್ದು ಆ ಸಮಾಧಿ ಮೇಲೆ ನಡೆದಿರ್ತಕ್ಕಂಥ ದಾಳಿ ಅಲ್ಲ ಅದು ಅಭಿಮಾನಿಗಳ ಮೇಲೆ ನಡೆದಿರ್ತಕ್ಕಂಥ ದಾಳಿ ವಿಷ್ಣುವರ್ಧನ್ ಅವರ ಮೇಲೆ ನಡೆದಿರತಕ್ಕಂಥ ದಾಳಿ ಇದನ್ನ ನಾನು ಖಂಡಿಸ್ತೇನೆ ಉಗ್ರವಾಗಿ ಖಂಡಿಸ್ತೇನೆ ಆ ದಾಳಿಗೆ ಕಾರಣಕರ್ತರಾದಂತ ಯಾರೇ ಆಗ್ಲಿ ಅವರನ್ನ ಬಂಧಿಸಬೇಕು ಅಂತ ಹೇಳಿ ಸರ್ಕಾರವನ್ನ ಪೊಲೀಸ್ ಇಲಾಖೆಯನ್ನ ನಾನು ಒತ್ತಾಯ ಮಾಡ್ತೇನೆ ಕರ್ನಾಟಕ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಇಂಥ ಕಿಡಿಗೇಡಿಗಳಿಗೆ ಅವಕಾಶ ಮಾಡ್ಕೊಡ್ಬಾರ್ದು ಅವ್ರ ಆಚೆ ಓಡಾಡೋದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ವಿಷ್ಣುವರ್ಧನ್ ಅಭಿಮಾನಿಗಳು ಯಾವತ್ತೂ ಕೂಡ ಶಾಂತಿ ಪ್ರಿಯರು ವಿಷ್ಣುವರ್ಧನ್ ಅವರು ಅದನ್ನೇ ಹೇಳ್ಕೊಟ್ಟೋಗಿರೋದು ಶಾಂತಿಯಿಂದ ಅವರು ಸೇರಿ ಯಾಕಂದ್ರೆ ಅವರು ಕೂಡ ಶಾಂತಿಯುತವಾಗಿ ಇದ್ರು ಶಾಂತಿ ಮೂರ್ತಿಯಾಗಿ ಇದ್ರು ನಾವು ಕೂಡ ಹಾಗೇ ಇದ್ದೀವಿ ಇಡೀ ಲಕ್ಷಾಂತರ ಜನ ಕೋಟ್ಯಾಂತರ ಜನ ಇಡೀ ರಾಜ್ಯದಲ್ಲಿ ಹಾಗಾಗಿ ಇವತ್ತು ಅವರನ್ನ ಬಂಧಿಸಬೇಕು ಮತ್ತೆ ಈ ಸ್ಮಾರಕವನ್ನು ಅಲ್ಲಿ ಇಲ್ಲಿ ಅಂತ ಹೇಳೋದಕ್ಕಿಂತ ನೇರವಾಗಿ ಕಂಠಿರಾವ್ ಸ್ಟುಡಿಯೋದಲ್ಲಿ ಅಂಬರೀಷ್ ಅವರ ಪಕ್ಕದಲ್ಲೇನೆ ಒಂದು ಸ್ಮಾರಕಕ್ಕೆ ಜಾಗ ಸ್ಮಾರಕವನ್ನು ಕಟ್ಟೋದಕ್ಕೆ ಸರ್ಕಾರ ಅವಕಾಶ ಮಾಡಬೇಕು ಅಂತ ಹೇಳಿ ಅವಕಾಶ ಮಾಡಿಕೊಡ್ಬೇಕು ಅಭಿಮಾನಿಗಳಿಗಾಗಿ ಕೆಲವ್ರು ಯಾರೋ ಹೇಳಿದ್ರಂತೆ ಅವ್ರ ಕುಟುಂಬದವ್ರು ಬಂದಿಲ್ಲ ಅಂತ ಕುಟುಂಬನ ಕುಟುಂಬ ಇದುವರೆಗೂ ಅಂಬರೀಷ್ ಅವರ ವಿಷ್ಣುವರ್ಧನ್ ಅವರ ಕುಟುಂಬನ ನೋಡ್ಕೊಂಡು ನಾವು ಯಾರು ಅಭಿಮಾನಿಗಳಾಗಲಿಲ್ಲ ಇದು ಸ್ಪಷ್ಟವನ್ನ ಸ್ಪಷ್ಟನೆ ಮಾಡ್ತಾ ಇದ್ದೀನಿ ನಾನು ವಿಷ್ಣುವರ್ಧನ್ ಅವ್ರನ್ನ ನೋಡ್ಕೊಂಡು ನಾವು ಅಭಿಮಾನಿಗಳಿಗೆ ಆಗಿದ್ದೇವೆ ಹೊರತು ವಿಷ್ಣುವರ್ಧನ್ ಅವರ ಕುಟುಂಬವನ್ನ ನೋಡಿ ಅಲ್ಲ ವಿಷ್ಣುವರ್ಧನ್ ಅವರ ಕುಟುಂಬದ ಬಗ್ಗೆ ನಮಗೆ ಗೌರವ ಇದೆ ಭಾರತೀಯವ್ರ ಮೇಲೆ ಭಾರತೀಯ ವಿಷ್ಣುವರ್ಧನ್ ಅವ್ರ ಮೇಲೆ ಅಭಿಮಾನ ಇದೆ ಗೌರವ ಇದೆ ಅದಕ್ಕಿಂತ ಮುಂಚಿತವಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅಂತ ಹೇಳಿದ್ರೆ ಪ್ರಾಣ ಬಿಡ್ತಕ್ಕಂಥ ಅಭಿಮಾನಿಗಳು ನನ್ನಂತ ಅಭಿಮಾನಿಗಳು ಕೋಟ್ಯಂತರ ಜನ ಇಡೀ ರಾಜ್ಯದಲ್ಲಿದ್ದಾರೆ ಅವರ ಕುಟುಂಬದಿಂದ ಅಲ್ಲ ಈಗ ಅವರು ಅನೇಕ ಇತಿಹಾಸಕಾರ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಅವರ ಕುಟುಂಬಗಳನ್ನ ಕೇಳ್ಕೊಂಡೆಲ್ಲ ಮಾಡತಕ್ಕಂಥದ್ದು ಸ್ಮಾರಕಗಳನ್ನ ಗಾಂಧಿ ಸ್ಮಾರಕ ಆಗಿದ್ದು ಅವ್ರ ಕುಟುಂಬನ ಕೇಳ್ಕೊಂಡ ಮಾಡಿದ್ರು ಇಲ್ವಲ್ಲ ಅಂಬೇಡ್ಕರ್ ಕುಟುಂಬ ಅಂಬೇಡ್ಕರ್ ಅನ್ನ ಕೇಳ್ಕೊಂಡ ಅಂಬೇಡ್ಕರ್ ಕುಟುಂಬ ಅಂಬೇಡ್ಕರ್ ಸ್ಮಾರಕ ಮಾಡಲಿಲ್ಲ ಅಂಬೇಡ್ಕರ್ ಸ್ಮಾರಕ ಮಾಡೋದಕ್ಕೂ ಕೂಡ ಹೋರಾಟ ಆಯಿತು ಬಿಡಿ ಅದು ಕೂಡ ನೇರವಾಗಿ ಯಾರು ಕೂಡ ಇಂಥ ಸರ್ಕಾರ ನಾವು ಮಾಡಿದ್ವಿ ಅಂತ ಹೇಳಿಲ್ಲ ಅದು ಎಷ್ಟೋ ಸರ್ಕಾರ ಹೋದ್ಮೇಲೆ ಅವರು ಅಂಬೇಡ್ಕರ್ ಸ್ಮಾರಕ ಆಯ್ತು ಅದೇ ರೀತಿ ಇವತ್ತು ಸ್ಮಾರಕ ವಿಚಾರ ಬಂದಾಗ ಅವರ ಕುಟುಂಬದವ್ರು ಕೇಳೋ ಅವಶ್ಯಕತೆ ಇಲ್ಲ ವಿಷ್ಣುವರ್ಧನ್ ಅಭಿಮಾನಿಗಳೇ ಅವ್ರ ಕುಟುಂಬ ವಿಷ್ಣುವರ್ಧನ್ ಅವರ ಅಭಿಮಾನಿಗಳೇ ಅವ್ರ ಕುಟುಂಬ ಅವರ ಪ್ರಾಣ ಯಾಕಂದ್ರೆ ಅವರ ಕಷ್ಟ ಸುಖಗಳಲ್ಲಿ ನೋವು ನಲಿವುಗಳಲ್ಲಿ ಇದ್ದಂಥವ್ರು ಕಟ್ಔಟ್ ಆರಾಕ್ದವರು ಪಟಾಕಿ ಸಿಡಿಸಿದವರು ಹೂವಿನ ಅಭಿಷೇಕ ಮಾಡಿದವರು ಅಲ್ಲಿನ ಅಭಿಷೇಕ ಮಾಡಿದಂಥವ್ರು ಅವರ ಕಟ್ಟಡ ಕಟ್ಟದವರು ಕಟ್ಟೋಡ ಕಟ್ಟದವರು ಅಲ್ಲಿನ ಅಭಿಷೇಕ ಮಾಡಿದವರು ಅವ್ರನ್ನ ಹೊತ್ತು ಮೆರವಣಿಗೆ ಮಾಡಿದವರು ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ವಿಷ್ಣುವರ್ಧನ್ ಅಭಿಮಾನಿಗಳು ಅವ್ರ ಕುಟುಂಬ ಹಾಗಾಗಿ ನಮ್ಮ ಕುಟುಂಬ ನಮ್ಮ ಕುಟುಂಬದ ಆಸ್ತಿ ಅಭಿಮಾನಿಗಳ ಆಸ್ತಿ ಕನ್ನಡಿಗರ ಆಸ್ತಿ ಕನ್ನಡ ಸಂಸ್ಕೃತದ ರಾಯಭಾರಿ ಡಾಕ್ಟರ್ ವಿಷ್ಣುವರ್ಧನ್ ರವರ ಸ್ಮಾರಕವನ್ನ ದಯಮಾಡಿ ದಯಮಾಡಿ ನೀವು ಅಲ್ಲಿ ಇಲ್ಲಿ ಅಂತ ಏನೋ ಕಾರಣ ಹೇಳಕೋಬೇಡಿ ಕುಚುಕುಗೆಳರಾದಂತಹ ಡಾಕ್ಟರ್ ಅಂಬರೀಷ್ರವರ ಸ್ಮಾರಕದ ಪಕ್ಕದಲ್ಲೇ ವಿಷ್ಣುವರ್ಧನ್ ಅವ್ರಿಗೂ ಕೂಡ ಸ್ಮಾರಕವನ್ನ ಕಟ್ಟೋದಕ್ಕೆ ಜಾಗ ಕೊಡಬೇಕು ಮತ್ತೆ ನಿನ್ನೆ ಧ್ವಂಸಗೊಳಿಸಿರ್ತಕ್ಕಂಥ ಜಾಗವನ್ನು ವಿಷ್ಣುವರ್ಧನ್ ಅವರ ಆ ಒಂದು ಅಂತ್ಯಕ್ರಿಯೆ ನಡೆದ ಜಾಗದಲ್ಲಿ ಇದ್ದಂತಹ ಸ್ಮಾರಕವನ್ನ ಧ್ವಂಸ ಮಾಡತಕ್ಕಂಥ ಕಿಡಿಗಾರಿಗಳನ್ನ ಬಂದಿಸ್ಬೇಕಂತ ಹೇಳಿ ಕನ್ನಡ ಜಾಗೃತಿ ವೇದಿಕೆಯಿಂದ ಒತ್ತಾಯ ಮಾಡ್ತಾ ಸರ್ ಈಗ ನೀವು ಕಂಠೀರ ಶೋಡಿಯೋ ಕೊಟ್ಟರೆ ಸರ್ ಕೆಲವೊಂದು ಅಭಿಮಾನಿಗಳು ಅಭಿಮಾನ ಸ್ಟುಡಿಯೋದಲ್ಲೇ ಜಾಗ ಅಂತ ಅಂದ್ರೆ ಕಡೆ ಗೊಂದ ಗೊಂದಲ ಉಂಟಾಗ್ತಾ ಇದೆಯ ಇಲ್ಲ ಈಗ ಅದು ನ್ಯಾಯಾಲಯದಲ್ಲಿ ಆ ವ್ಯಾಜ್ಯಗಳು ಇರೋದ್ರಿಂದ ಆಮೇಲೆ ಬಾಲಣ್ಣನವರ ಮಕ್ಕಳು ಆ ವಿಷಯವನ್ನ ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ಅದನ್ನ ಕೋರ್ಟ್ ಅಲ್ಲಿ ಇತ್ಯರ್ಥ ಆಗದಿರತಕ್ಕಂತ ಸಮಸ್ಯನ್ನ ಇಟ್ಕೊಂಡಿರೋದ್ರಿಂದ ನಮಗೆ ಅವರು ಏನಾದರೂ ಮಾಡ್ಕೊಳ್ಳಿ ಸರ್ಕಾರ ಮುಟ್ಗೋಲ್ ಹಾಕೊಳ್ಳಿ ಜಮೀನ ಯಾಕಂದ್ರೆ ನೋಡಿ ಆ ಜಮೀನ್ ಇಪ್ಪತ್ತು ಎಕರೆ ಜಮೀನನ್ನ ಅವ್ರಿಗೆ ಲೀಸ್ಗೆ ಕೊಟ್ಟಿರ್ತಕ್ಕಂಥದ್ದು ಅವ್ರಿಗೇನು ಕ್ರೈ ಕೊಟ್ಟಿಲ್ಲ ಕ್ರಯ ಮಾಡಿಕೊಟ್ಟಿಲ್ಲ ಬಾಲಣ್ಣನ ಮಕ್ಕಳಿಗೆ ಸರ್ಕಾರ ಆದ್ರೆ ಅವರು ಅವರು ಸ್ವಂತ ಪಿತ್ರಾರ್ಜಿತ ಆಸ್ತಿ ಅಂತ ಹೇಳ್ಬಿಟ್ಟು ಅವರು ಭಾಗಾಂಶ ಕೇಳ್ಕೊಂಡು ಕಿತ್ತಾಡ್ಕೊಂಡು ಕೋರ್ಟ್ಗೆ ಹೋಗಿದ್ದಾರೆ ಇವತ್ತು ಅಭಿಮಾನಿಗಳು ಇವತ್ತು ಅಭಿಮಾನಿಗಳು ಇವತ್ತು ಆ ವಿಷಯವಾಗಿ ಏನಾದ್ರು ಧ್ವನಿ ಎತ್ತಿದ್ರೆ ಬಾಲಹಣ್ಣ ಮಕ್ಕಳು ಕೂಡ ಜಮೀನು ಸಿಗೋದಿಲ್ಲ ಕ್ರೈ ಕೊಟ್ಟಿಲ್ಲ ಸರ್ಕಾರ ಅವರಿಗೆ ಭೋಗಿ ಅದನ್ನ ಸರ್ಕಾರ ಯಾವತ್ ಬೇಕಾದ್ರೂ ವಾಪಸ್ ತೆಗೆದುಕೋಬಹುದು ಆ ನಿಟ್ಟಿನಲ್ಲಿ ಅದಕ್ಕಾಗಿನೆ ಸರ್ಕಾರ ಅಲ್ಲಿ ಒಂದ್ ಎಕರೆ ಜಮೀನನ್ನು ಕೊಟ್ಟಿದ್ದು ಆದ್ರೆ ಇವತ್ತು ಅವ್ರದೇ ಸ್ವಂತ ಜಮೀನು ಅಂತ ಹೇಳಿ ಹಾಕ್ತಾ ಬಟ್ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲು ಅದಕ್ಕೆ ಅಭಿಮಾನಿಗಳು ಅಥವಾ ಸರ್ಕಾರ ತಕ್ಕ ಪಾಠವನ್ನ ಬಾಲಣ್ಣನ ಮಗನಾದಂತ ಅವನು ಯಾರೋ ಗಣೇಶ್ ಅಂತಿದ್ದಾನೆ ಬಾಲಣ್ಣವರ ಮೊಮ್ಮಗ ಯಾರ ಕಾರ್ತಿಕ ಗೌತಮ್ ಕಾರ್ತಿಕ್ ಅಂತ ಅವನಿಗೆ ತಕ್ಕ ಪಾಠ ಕಲಿಸೋದಕ್ಕೆ ನಾವು ಸುಮ್ಮನೆ ಕೂರೋದಿಲ್ಲ ಅದು ಸಂಬಂಧಪಟ್ಟಂತ ದಾಖಲೆಗಳನ್ನ ತೆಗೆದುಕೊಂಡು ಅದು ಸರ್ಕಾರಕ್ಕೆ ಸರ್ಕಾರದ ವರ್ಷಕ್ಕೆ ಕೊಡೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕು ಅದನ್ನು ಖಂಡಿತವಾಗಿ ಮಾಡೇ ಮಾಡ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಬಯಸ್ತೇವೆ ಈಗ ಕೋರ್ಟ್ ಆದೇಶ ಮಾಡಬೇಕಾಗಿರೋದು ಅಲ್ಲ ಇನ್ನು ಖಂಡಿತ ಪಾಲನೆ ಮಾಡಲಿ ನಾವು ನ್ಯಾಯಾಲಯಕ್ಕೆ ಖಂಡಿತವಾಗಲೂ ಗೌರವನ ಕೊಡ್ತೇವೆ ಆದರೆ ಇವತ್ತು ಉದ್ದೇಶ ಪೂರ್ವವಾಗಿ ಕೋರ್ಟ್ ನ ಆದೇಶವನ್ನು ಬರವಾಗೆ ಮಾಡಿದ್ದ ಮಾಡಿರ್ತಕ್ಕಂಥವ್ರು ಬಾಲಣ್ಣನ ಮಕ್ಕಳು ಯಾಕಂದ್ರೆ ಹೋಗಿಕೆ ಕೊಟ್ಟಿರ್ತಕ್ಕಂಥ ಜಾಗ ಅದು ಆಮೇಲೆ ನಿನ್ನೆ ನಡೆದಂತದ್ದು ಅಭಿಮಾನಿಗಳನ್ನ ಬಂಧಿಸಿರ್ತಕ್ಕಂಥದ್ದು ಕೂಡ ನೋಡೋ ಅದನ್ನ ಬಿಟ್ಟಿದ್ದೆ ನಾನು ಅಭಿಮಾನಿಗಳನ್ನ ಆ ಜಾಗಕ್ಕೆ ಹೋಗದೆ ರೀತಿ ಬಂಧಿಸಿ ಇಪ್ಪತ್ತು ಜನನ ಬಂಧಿಸಿ ಅವ್ರ ಮೇಲೆ ಎಫ್ಐಆರ್ ಹಾಕಿದ್ದಾರೆ ಆಮೇಲೆ ರಾಜ್ಯ ವಿಷ್ಣುಸೇನಾ ಸೇನಾ ಸಮಿತಿ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ರಾಜ್ಯಾಧ್ಯಕ್ಷ ಆದಂತ ವೀರ ಕಪುತ್ರ ಶ್ರೀನಿವಾಸ ಅವ್ರನ್ನು ಕೂಡ ನಿನ್ನೆ ಬಂಧಿಸಿದ್ದಾರೆ ಇದು ಖಂಡನೀಯವಾಗಿರ್ತಕ್ಕಂಥದ್ದು ನಮಗೆ ಬೇಕಾಗಿರ್ತಕ್ಕಂಥ ಹಕ್ಕನ್ನು ಕೇಳಕ್ಕೋದ್ರೆ ಯಾವುದೇ ಮಾಹಿತಿ ಇಲ್ಲದೆ ವೀರ ಕಪುತ್ರ ಶ್ರೀನಿವಾಸ ಅವ್ರನ್ನ ಬಂಧಿಸಿರೋದು ಮತ್ತೆ ಅಭಿಮಾನಿಗಳನ್ನ ಬಂಧಿಸಿರ್ತಕ್ಕಂಥದ್ದು ಇದು ಖಂಡನೀಯ ಇದು ಪ್ರಜಾಪ್ರಭುತ್ವದ ರಾಜ್ಯ ದೇಶ ಇದು ಎಲ್ಲರೂ ಕೂಡ ಅವರ ಹಕ್ಕುಗಳನ್ನು ಕೇಳೋದಕ್ಕೆ ಅವಕಾಶಗಳಿದಾವೆ ಪೊಲೀಸ್ನವ್ರನ್ನ ಬಿಟ್ಟು ಪೊಲೀಸ್ನವ್ರನ್ನ ಬಿಟ್ಟು ಅದಕ್ಕೆ ಸಮ ಅಭಿಮಾನಿಗಳನ್ನ ಬಂಧಿಸಿರೋದು ಬಂಧಿಸಿ ಮತ್ತೆ ಬಿಡುಗಡೆ ಮಾಡಿದ್ದಾರೆ ಅದು ಬೇರೆ ವಿಚಾರ ಆದರೆ ಅಲ್ಲಿಗೆ ಹೋಗೋದಕ್ಕೆ ಅವಕಾಶ ಕೊಡದೆ ಅಲ್ಲಿ ಹೋರಾಟ ಮಾಡೋದಕ್ಕೆ ಅವಕಾಶ ಕೊಡದೆ ಬಂಧಿಸಿರ್ತಕ್ಕಂಥದ್ದನ್ನು ಕೂಡ ಕನ್ನಡ ಜಾಗೃತಿ ವೇದಿಕೆ ಕಂಡಿಸ್ತದೆ ಸರ್ ಅವ್ರ ಪುತ್ರಿ ಹೇಳ್ತಾರೆ ಇದು ರಾಜಕೀಯ ಕೈವಾಡ ಇದೆ ಅಂತ ಬಾಲಣ್ಣವರ ಪುತ್ರಿನೇ ಹೇಳ್ತಾರೆ ಖಂಡಿತ ಖಂಡಿತ ಅದು ಇವತ್ತು ಬೆಂಗಳೂರು ನಗರದಲ್ಲಿ ಒಂದು ಸೆಂಟ್ ಅಂದ್ರೆ ಒಂದು ಗುಂಟೆ ಜಮೀನು ಅಲ್ಲ ಒಂದಡಿ ಭೂಮಿ ಒಂದಡಿ ಭೂಮಿ ಲಕ್ಷಾಂತರ ರೂಪಾಯಿ ಲಕ್ಷಗಳ ಮೇಲೆ ಇದೆ ಆ ನಿಟ್ಟಿನಲ್ಲಿ ಇವತ್ತು ಕಂಟಿನ್ಯೋ ಇದು ಅಭಿಮಾನ್ ಸ್ಟುಡಿಯೋ ಸುತ್ತಮುತ್ತ ಈಗ ಈಗಾಗಲೇ ನಿಮ್ಗೆಲ್ಲ ಗೊತ್ತಿರೋ ಗ್ರೇಟರ್ ಬೆಂಗಳೂರು ಬೇರೆ ಆಗೋಕ್ಕೆ ಎಲ್ಲ ಸಿದ್ಧತೆಗಳು ಮಾಡ್ಕೊಂಡಿದ್ದಾರೆ ಆಗ ಒಂದಡಿ ಭೂಮಿ ಏನಾಗ್ಬೋದು ಅದನ್ನ ಕಬಳಿಸೋದಕ್ಕೆ ರಾಜಕೀಯದ ಹುನ್ನಾರನೂ ಇರ್ಬೋದು ಎಲ್ಲಾನು ಇರ್ಬೋದು ಅವರ ಮಗಳು ಬಾಲಿ ಹೇಳಿ ಹೇಳಿರೋದು ನಿನ್ನೆ ಹೇಳಿದ್ದಾರೆ ಇದರಲ್ಲಿ ಅಯ್ಯಮ್ಮ ಹೇಳಿದ್ದಾರೆ ನಂದೇನು ತಕರಾರಿಲ್ಲ ಅಂತ ಹೇಳಿ ಅಯ್ಯಮ್ಮ ನೇರವಾಗಿ ಹೇಳಿದ್ದಾರೆ ಆದ್ರೆ ಗಣೇಶು ಮತ್ತೆ ಅವರ ಕಾರ್ತಿಕ್ ಅನವನು ಇವೆಲ್ಲ ಮಾಡಿಸಿರ್ತಕ್ಕಂಥದ್ದು ಹಾಗಾಗಿ ಆ ಭೂಮಿಯನ್ನು ಹೊಡ್ಕೊಳ್ಳೋದಕ್ಕೆ ಇದು ಮಾಡ್ತಾ ಇದಾರೆ ಆದ್ರೆ ಇದನ್ನ ಅವರು ಕೋರ್ಟ್ಗೆ ಹೋಗಿದ್ದಾರೆ ನಾವು ಕೂಡ ಕೋರ್ಟ್ಗೆ ಹೋಗ್ತೇವೆ ನಾವು ಕೂಡ ಸರ್ಕಾರಕ್ಕೆ ಅಪೀಲನ್ನ ಮಾಡ್ತೇವೆ ಆ ಈಗಾಗಲೇ ಅದನ್ನ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ ಅಭಿಮಾನಿಗಳು ಅದ್ರ ಸಂಬಂಧ ಖಂಡಿತವಾಗ್ಲೂ ಕೂಡ ನಾವು ಕೂಡ ಹೋರಾಟವನ್ನು ಮಾಡೇ ಮಾಡ್ತೀವಿ ಒಪ್ಪಂದ ಆಗಿತ್ತು ಮೈಸೂರಲ್ಲಿ ಸ್ಮಾರಕ ಇಲ್ಲಿ ಅಂತ ಒಳ ಮಾಡಿದ್ ಇಲ್ಲ ಖಂಡಿತ ಆಗ್ಲಿಲ್ಲ ಮೈಸೂರಲ್ಲಿ ಮೈಸೂರಲ್ಲಿ ಆಗೋದಕ್ಕೆ ಏನಂದ್ರೆ ಅವರ ಕುಟುಂಬ ಆಗ್ಲಿ ಅಭಿಮಾನಿಗಳಾಗ್ಲಿ ಸುಮಾರು ಹತ್ತು ವರ್ಷ ಹತ್ತು ವರ್ಷಗಳ ಕಾಲ ಸುಮಾರು ಹತ್ತು ವರ್ಷಗಳ ಕಾಲ ನಿರಂತರವಾದಂತಹ ಪ್ರಯತ್ನಗಳನ್ನು ಪಟ್ಕೊಂಡೇ ಇದ್ರು ಸುಮಾರು ಐದಾರು ಮುಖ್ಯಮಂತ್ರಿಗಳ ಮನೆ ಬಾಗಲ ಹೋಗಿ ನಾಯಿಗಳ ರೀತಿಯಲ್ಲಿ ಅವ್ರ ಮನೆ ಭಾಗದಲ್ಲಿ ಕಾದು ಕಾದು ಕೂತು ಕುಳಿತು ಅವರನ್ನ ಕಾಡಿ ಬೇಡಿ ಏನು ಮಾಡಿದ್ರು ಅವ್ರಿಗೆ ಮನ್ಸು ಕರಗಲಿಲ್ಲ ಮನ್ಸು ಕರಗಲಿಲ್ಲ ಎಲ್ರಿಗೂ ಕೊಟ್ಟಿದ್ದಾರೆ ನಾವು ಯಾರು ಕೊಟ್ಟಿದ್ದಾರೆ ಅಂತೇಳಿ ನಾವು ಅದನ್ನು ವಿರೋಧ ಮಾಡೋದಿಲ್ಲ ಡಾಕ್ಟರ್ ರಾಜ್ಕುಮಾರ್ ಅಫ್ಕೋರ್ಸ್ ಅವ್ರ ಮೇರು ಕಲಾವಿದರು ಭಾರತ ದೇಶದಲ್ಲೇ ಅವ್ರು ಕೊಟ್ಟಿರ್ತಕ್ಕಂಥ ವಿಚಾರದಲ್ಲಿ ನಮ್ದು ತಕರಾರಿಲ್ಲ ಪುನೀತ್ ರಾಜ್ಕುಮಾರ್ ಕೊಟ್ಟಿರ್ತಕ್ಕಂಥದ್ದು ತಕರಾರಿಲ್ಲ ಅಮೃತ್ ಶರ್ ಕೊಟ್ಟಿರ್ತಕ್ಕಂಥದ್ದು ತಕರಾರಿಲ್ಲ ಪಾರ್ವತಮ್ನವ್ರು ಕೊಟ್ಟಿರ್ತಕ್ಕಂಥದ್ದು ತಕರಾರಿಲ್ಲ ಆದರೆ ಇವತ್ತು ಇಡೀ ಭಾರತ ದೇಶದಲ್ಲಿ ನೀವು ಯಾವುದೇ ಚಿತ್ರರಂಗದ ಕಲಾವಿದರನ್ನು ಕೇಳಿದ್ರೆ ಮೊದಲು ಬರ್ತಕ್ಕಂಥ ಹೆಸರು ಡಾಕ್ಟರ್ ರಾಜ್ಕುಮಾರ್ ಎರಡನೇ ಹೆಸರು ಅಂತ ಬರೋದಾದ್ರೆ ಅದು ವಿಷ್ಣುವರ್ಧನ್ ಹೆಸರು ಅಂತಾನೆ ಬರೋದು ನಿನ್ನೆ ಮೊನ್ನೆ ಉಟ್ಟರೋದು ಅದಕ್ಕಿಂತ ಉಟ್ರು ಇವತ್ತು ಉಟ್ಟರೋ ಮಕ್ಕಳಿಗೆ ಕೇಳಿದ್ರುನು ಹಿರಿಯ ಕಲಾವಿದರು ಯಾರು ಅಂತ ಹೇಳಿದ್ರೆ ವಿಷ್ಣು ರಾಜ್ಕುಮಾರ್ ವಿಷ್ಣು ಅಂತಾನೆ ಬರೋದು ಕನ್ನಡ ಚಿತ್ರರಂಗದ ಎರಡು ಕಣ್ಣು ಅಂತೇಳಿ ಹೇಳ್ಕೊಳ್ಳೋದು ಡಾಕ್ಟರ್ ರಾಜ್ಕುಮಾರ್ ಡಾಕ್ಟರ್ ವಿಷ್ಣುವರ್ಧನ್ ಅದೇ ರೀತಿ ವಿಷ್ಣುವರ್ಧನ್ ಅವರನ್ನು ಕೂಡ ಬಹಳ ಗೌರವಿತವಾಗಿ ನಡ್ಸ್ಕೋಬೇಕಾಗಿತ್ತು ನನಗೆ ಬಹಳ ಇನ್ನೊಂದು ನೋವಾಗುತ್ತೆ ಕಣ್ಣಲ್ಲಿ ನೀರು ಬರುತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರು ತೀರೋದ್ ಮೇಲೆ ಎರಡ್ ಸಾವಿರದ ಆರಲ್ಲಿ ರಾಜ್ಕುಮಾರ್ ಅವರು ತೀರೋಗ್ತಾರೆ ಎರಡ್ ಸಾವಿರದ ಏಳರಲ್ಲಿ ಕಾವೇರಿ ಐತೀರ್ಪ್ ಬರ್ತದೆ ಕಾವೇರಿ ನ್ಯಾಯಮಂಡಲ ಒಂದು ಐತೀರ್ಪ್ ಕೊಡುತ್ತೆ ಎರಡ್ ಸಾವಿರದ ಏಳು ಫೆಬ್ರವರಿ ಐದನೇ ತಾರೀಕು ನನಗೆ ಇನ್ನೂ ಡೇಟ್ ಜ್ಞಾಪಕ ಇದೆ ಆ ಸಂದರ್ಭದಲ್ಲಿ ಕಾವೇರಿ ಹೋರಾಟದ ವಿರುದ್ಧ ಕಾವೇರಿ ಹೋರಾಟವನ್ನ ಯಾರು ಕೈಗೆತ್ಕೋಬೇಕು ಅಂತ ಹೇಳಿ ಅವತ್ತಿನ ದಿನ ಎಲ್ಲ ಚಿತ್ರರಂಗದ ಎಲ್ಲರೂ ಕೂಡ ಇದು ಮಾಡಿದಾಗ ಅವತ್ತು ವಿಷ್ಣುವರ್ಧನ್ ಅವರಿಗೆ ಆ ಒಂದು ಹೋರಾಟದ ಜವಾಬ್ದಾರಿಯನ್ನು ಅವ್ರು ಹೆಗಲ ಮೇಲೆ ಹಾಕ್ತಾರೆ ಎರಡು ಸಾವಿರದ ಏಳು ಫೆಬ್ರವರಿ ಐದನೇ ತಾರೀಕು ತಿರ್ಗಿ ಬಂದ ಆದ್ಮೇಲೆ ಅವಾಗ ಅವರು ದೊಡ್ಡ ಕರ್ನಾಟಕದಲ್ಲಿ ಕರ್ನಾಟಕ ಬಂದ್ ಮಾಡಿ ಒಂದು ದೊಡ್ಡ ಕಲಾವಿದರ ಒಂದು ನೇತೃತ್ವವನ್ನು ಡಾಕ್ಟರ್ ವಿಷ್ಣುವರ್ಧನ್ ಅವರು ವಹಿಸ್ಕತ್ತಾರೆ ವಹಿಸ್ಕೊಂಡು ರ್ಯಾಲಿಯನ್ನು ಮಾಡಿ ಸರ್ಕಾರದ ಗಮನವನ್ನು ಸೆಳಿತಾರೆ ತದನಂತರ ಅವರು ಸಿನಿಮಾ ಒಂದು ಶೂಟಿಂಗ್ ಹೋಗ್ತಾರೆ ಮಾತಾಡ್ ಮಾತಾಡ್ ಮಲ್ಲಿಗೆ ಅಂತ ಹೇಳಿ ಒಂದು ಶೂಟಿಂಗ್ ಎಲ್ಲಿ ಊಟಿನಲ್ಲಿ ಆ ಸಂದರ್ಭದಲ್ಲಿ ಶೂಟಿಂಗ್ ಮುಸ್ಬಿಟ್ಟು ಇವರು ಪ್ರೆಸ್ ಮೀಟ್ ಮಾಡಬೇಕು ಊಟಿನಲ್ಲಿ ಪ್ರೆಸ್ ಮೀಟ್ ಮಾಡುವಾಗ ಪತ್ರಕರ್ತರ ಮುಂದೆ ಹೇಳಿಕೆ ಕೊಡ್ತಾ ಇರ್ತಾರೆ ಸಿನಿಮಾದ ಬಗ್ಗೆ ಆ ಸಂದರ್ಭದಲ್ಲಿ ಏಕಾಏಕಿ ತಮಿಳುನಾಡಿನ ಗೂಂಡಾಗಳು ಒಂದಷ್ಟು ಜನ ಒಂದು ಚಲನಚಿತ್ರ ಕಲಾವಿದ್ರೆ ಒಂದು ಚಲನಚಿತ್ರ ಕಲಾ ಅಂದ್ರೆ ವಿಜಯಕಾಂತ್ ಅಭಿಮಾನಿ ಅವ್ರ ಪಕ್ಷದವರು ಏಕಾಏಕಿ ನುಗ್ಗಿ ವಿಷ್ಣುವರ್ಧನ್ ಅವರ ಕತ್ನ ಪಟ್ಟಿ ಹಿಡ್ಕೊಂಡು ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ ಪಕ್ಕದಲ್ಲಿದ್ದಂತ ಸುಹಾಸಿನವ್ರು ಹೇಳ್ತಾರೆ ಏ ಅವ್ರು ದೊಡ್ಡ ಕಲಾವಿದ್ರಪ್ಪ ಅವ್ರ ಮೇಲೆ ಹಂಗೆಲ್ಲ ಮಾಡಬಾರ್ದು ಅವ್ರ ಕನ್ನಡದ ಸೂಪರ್ ಸ್ಟಾರು ಹಂಗೆಲ್ಲ ಮಾಡಬಾರ್ದು ಅಂತೇಳಿ ಆವತ್ತಿನ ಕರುಣಾನಿಧಿಯವರು ಮತ್ತೆ ಆವತ್ತಿನ ವಿಜಯಕಾಂತ್ ಅವ್ರಿಗೆಲ್ಲ ಹೇಳಿ ಆ ಜಗಳವನ್ನ ಬಿಡಿಸ್ತಾರೆ ಇದಿಷ್ಟೋ ಜನಕ್ಕೆ ಗೊತ್ತಿಲ್ಲ ಅವತ್ತು ನಾವು ಇದೇ ಕನ್ನಡ ಜಾಗೃತಿ ಅತಿ ಬೆಲೆ ಗಡಿ ಭಾಗದಲ್ಲಿ ಗಡಿ ಬಂದ್ ಮಾಡಿ ನಾವು ಹೋರಾಟವನ್ನು ಮಾಡಿದ್ವಿ ವಿಷ್ಣುವರ್ಧನ್ ಅವರು ಕೊಡಬೇಕು ಅಂತ ಹೇಳಿ ಈ ರೀತಿಯಾದಂತಹ ಸಮಸ್ಯೆಗಳನ್ನ ಹೆಗಲ ಮೇಲೆ ಹೊತ್ಕೊಂಡು ಹಲ್ಲೆಗಳನ್ನ ಮಾಡಿಸ್ಕೊಂಡು ಕನ್ನಡ ಕನ್ನಡಿಗರಿಗಾಗಿ ಕರ್ನಾಟಕಕ್ಕಾಗಿ ಹೋರಾಟ ಮಾಡಿದಂತಹ ಒಬ್ಬ ಕಲಾವಿದನಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಅಥವಾ ಕರ್ನಾಟಕ ಸಂಬಂಧಪಟ್ಟಂತ ಇಲಾಖೆಗಳು ಯಾವ ರೀತಿ ನಡ್ಸ್ಕೊಂಡಿದ್ದಾವೆ ಅಂತ ನೋಡಿದಾಗ ನಿಜವಾಗ್ಲೂ ಅವರು ಅವರಿಗೆ ಮಾಡಿರ್ತಕ್ಕಂಥದ್ದು ಶೂನ್ಯನೆ ಏನೋ ಅಭಿಮಾನಿಗಳ ಒತ್ತಡದ ಮೇರೆಗೆ ಮಾಡಿರತಕ್ಕಂಥದ್ದೇ ಹೊರತು ಇವರು ಒಬ್ಬ ಕಲಾವಿದ್ರಪ್ಪ ಇವ್ರ ಮೇಲೆ ಕಲಾವಿದ್ರಪ್ಪ ಇವ್ರು ಏನೋ ಮಾಡ್ಬೇಕಂತೇಳಿ ಯಾರು ಮಾಡಲಿಲ್ಲ ಯಾವ ಸರ್ಕಾರನೂ ಮಾಡಲಿಲ್ಲ ಏನೇ ಆಗಿದ್ರು ಅಭಿಮಾನಿಗಳು ಅಷ್ಟೇನೆ ಚಿತ್ರರಂಗದಲ್ಲಿ ಕೆಲವರು ಸುದೀಪ್ ಇರ್ಬೋದು ಒಂದಷ್ಟು ಜನ ಯಾರು ಸಣ್ಣ ಪುಟ್ಟ ಕಲಾವಿದರು ಮಾತಾಡಬಹುದು ಅಷ್ಟೇ ಸುದೀಪ್ ಅವರು ಕೂಡ ಅವ್ರ ಪಾಪ ಅವ್ರು ನಾವು ಏನು ಹೇಳಬಾರ್ದು ಅವರು ಕೂಡ ಸ್ಮಾರಕವನ್ನು ಕಟ್ಟೋದಕ್ಕೆ ನಾನು ಮುಂದೆ ನಿಂತ್ಕೋತೀನಿ ಅಂತ ಹೇಳಿ ಪಾಪ ಅವ್ರು ಕೇಳಿದ್ರು ಅವರ ಕುಟುಂಬದವರು ಒಪ್ಕೊಳ್ಳಿಲ್ಲ ಆಮೇಲೆ ಅವರು ಕೂಡ ಎರಡು ಮೂರು ಬಾರಿ ಸಿ ನ ಭೇಟಿ ಮಾಡಿದ್ದಾರೆ ಸಿದ್ದರಾಮಯ್ಯವ್ರನ್ನ ಭೇಟಿ ಮಾಡಿದ್ದಾರೆ ಮತ್ತು ನಮ್ಮ ಬಸವರಾಜ್ ಬೊಮ್ಮಾಯಿ ಅವರು ಸಿ ಎಂ ಆಗಿದಾಗ ಅವ್ರನ್ನೂ ಕೂಡ ಅವ್ರು ಭೇಟಿ ಮಾಡಿ ಮಾತನಾಡಿದ್ದಾರೆ ಸ್ಮಾರಕದ ವಿಚಾರದಾಗಿ ಅದರಲ್ಲಿ ಎರಡನೇ ಮಾತಿಲ್ಲ ಒಂದಷ್ಟು ಜನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವ್ರಿಗೆ ಸಹಕಾರವನ್ನು ಅವ್ರ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ ಆದರೆ ನೇರವಾಗಿ ನಿಂತ್ಕೊಂಡು ಮಾಡಿದ್ದು ಸುದೀಪ್ ಒಬ್ರೇನೆ ಇನ್ನೆಲ್ಲ ಪರೋಕ್ಷವಾಗಿ ಬೆಂಬಲವನ್ನು ಕೊಟ್ಟಿದ್ದಾರೆ ಆಮೇಲೆ ಭಾಳ ಖುಷಿ ಅಂತೇಳಿದ್ರೆ ನಮ್ಮ ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ ಅವರು ಅವ್ರ ಸ್ಮಾರಕ ಬೆಂಗಳೂರಲ್ಲಾಗಲಿ ಕಂಟ್ರಿ ಅವ್ರು ಸ್ಟುಡಿಯೋದಲ್ಲೇ ಆಗಲಿ ನನ್ನ ಇದೇನೂ ಇಲ್ಲ ಅಂತೇಳಿ ಹೇಳಿದ್ದಾರೆ ಅದನ್ನು ನಾನು ಇವತ್ತು ನಿಮ್ಮ ಮುಂದೆ ಅದನ್ನು ಕೋಟ್ ಮಾಡಿ ಹೇಳಿದ್ದೀನಿ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರರೇ ಅದು ಹೇಳಿದ್ದಾರೆ ಅವರ ಅಂಬರೀಷರ್ ಪಕ್ಕದಲ್ಲೇ ಅವರ ಸಮಾಧಿ ಆಗಲಿ ಅಂತೇಳಿ ಪತ್ರಕರ್ತರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಅವರು ಉತ್ತರ ಕೊಡ್ತಾರೆ ಹಾಗಾಗಿ ಅದನ್ನು ಕೋಟ್ ಮಾಡಿ ಅದನ್ನು ನಾನು ಇವತ್ತು ನಿಮ್ಮ ಮುಂದೆ ಹೇಳಿರ್ತಕ್ಕಂಥದ್ದು ಹಾಗಾಗಿ ವಿಷ್ಣುವರ್ಧನ್ ಅವರ ಏನು ಸ್ಮಾರಕವನ್ನು ಅಲ್ಲಿ ತಕರಾರು ಮಾಡೋ ಜಾಗ ಇರೋದ್ರಿಂದ ಇಲ್ಲೇ ಕಂಟ್ರಿ ಸ್ಟುಡಿಯೋದಲ್ಲಿ ಕೊಟ್ಟಿದ್ದ ನನ್ನ ಅಭಿಪ್ರಾಯ ನಿಮ್ಗೆ ಮುಂದೆ ನಿಮ್ಮ ಯಾರ ಸರ್ ಈಗ ಈಗಾಗಲೇ ಬೆಳಗ್ಗೆ ಡಾಕ್ಟರ್ ವಿಷ್ಣುಸೇನಾ ಸಮಿತಿ ಅಧ್ಯಕ್ಷರೇನು ನಮ್ಮ ಸಹೋದರ ವೀರಕಪುತ್ರ ಶ್ರೀನಿವಾಸ ಹತ್ರ ಅವ್ರ ಸುಮ್ಮನೆ ಮಾತುಕತ್ತಾಗಿದೆ ಇವತ್ತು ಏನು ಮಾಡೋಣ ಹೇಗೆ ಅಂತ ಹೇಳಿ ನಾ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೋಣ ಮಾತಾಡಿಬಿಡಿ ನೀವು ನಂತರ ಮಾತಾಡೋಣ ಒಂದು ಒಂದು ಕಡೆ ಎರಡು ಮೂರು ದಿನದಲ್ಲಿ ಕೂತ್ಕೊಂಡು ಮಾತಾಡಿ ಒಂದು ದೊಡ್ಡ ಮಟ್ಟದ ತೀರ್ಮಾನ ತೆಗ್ದುಕೊಳ್ಳೋಣ ಅಂತೇಳಿ ಹೇಳಿದ್ದಾರೆ ಹಾಗಾಗಿ ಎಲ್ಲಾ ಕಲಾವಿದರ ಅಭಿಮಾನಿಗಳನ್ನ ಎಲ್ಲ ಕಲಾವಿದರು ಇನ್ಕ್ಲೂಡಿಂಗ್ ಡಾಕ್ಟರ್ ರಾಜ್ಕುಮಾರ್ ಡಾಕ್ಟರ್ ವಿಷ್ಣುವರ್ಧನ್ ಅಂಬರೀಶ್ ಶಿವರಾಜ್ ಕುಮಾರ್ ಸುದೀಪ್ ಇರ್ಬೋದು ದರ್ಶನ್ ಇರ್ಬೋದು ಆ ಕಡೆ ನಮ್ಮ ಧ್ರುವ ಸರ್ಜಾ ಇರ್ಬೋದು ಎಲ್ಲ ನಮ್ಮ ಗಣೇಶ್ ಇರ್ಬೋದು ದುನಿಯಾ ವಿಜಯ್ ಇರ್ಬೋದು ಆಮೇಲೆ ನಮ್ಮ ನೆನಪಿರಲಿ ಪ್ರೇಮ್ ಇರ್ಬೋದು ತುಂಬ ಜನ ಇದ್ದಾರೆ ತುಂಬ ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ ಅವರೆಲ್ಲರ ಅಭಿಮಾನಿಗಳನ್ನು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿರ್ಬೋದು ಎಲ್ಲ ಕಲಾವಿದರ ಅಭಿಮಾನಿಗಳನ್ನು ಒಂದು ಕಡೆ ಸೇರಿಸಿ ಇದು ಕನ್ನಡದ ಕಲಾವಿದನಿಗಾಗಿರ್ತಕ್ಕಂಥ ಅಭಿ ಅವಮಾನ ಇದು ಇದನ್ನ ಎಲ್ಲ ಕನ್ನಡ ಅಭಿಮಾನಿ ಸಂಘದ ಅಭಿಮಾನಿಗಳು ವಿರೋಧ ಮಾಡಬೇಕು ಅಂತೇಳಿ ನಾನು ಈ ಪೂರ್ವ ಈ ಪೂರ್ವವಾಗಿ ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ ಅಭಿಮಾನಿಗಳಿಗೆ ಒಂದು ಕೇಳ್ಕೊಂಡೇನೆಂದ್ರೆ ಎಲ್ಲಿ ಆಗಲಿ ಯಾರ್ಯಾರು ಪ್ರತಿಭಟನೆ ಆಗಲಿ ಏನೇ ಒಂದು ಕಾರ್ಯಕ್ರಮ ಇಟ್ಕೊಂಡ್ರು ಎಲ್ಲ ಎಲ್ಲಿದ್ರು ಈ ಮೂಲೆ ಮೂಲೆಗೆ ಎಲ್ಲಿದ್ರು ಎಲ್ಲ ಸೇರ್ಕೊಳ್ಬೇಕು ಅದೊಂದು ನಮ್ಮ ಇಷ್ಟ ಅಭಿಮಾನಿಗಳು ಇವಾಗ ಎಲ್ಲ ಒಗ್ಗಟ್ಟು ನಾವು ಕಡೆ ಒಂದು ಕಡೆ ಅಂತ ಯಾರೋ ಹೋಗಿದೆ ಇವತ್ತು ಎಲ್ಲ ಒಗ್ಗಟ್ಟಾಗಿ ಎಲ್ಲ ಸೇರಿ ಎಲ್ಲಿ ಆಗಲಿ ಎಲ್ಲಾರು ಕಳ್ಕೊಂಡು ಒಗ್ಗಟ್ಟಿಂದ ಬರೀಸಿ ಆಯ್ತಾ ಎಲ್ಲರಿಗೂ ನಮಸ್ಕಾರ ಏನು ಇವತ್ತಿನ ದಿನ ಕನ್ನಡ ಜಾಗೃತಿ ವೇದಿಕೆಯಿಂದ ನಮ್ಮ ಅಧ್ಯಕ್ಷರು ಬಹಳ ನೋವಿನಿಂದ ಮಾತನಾಡಿದ್ರು ನಮ್ಮ ಸಂಗತಿ ನಿಮ್ಗೆಲ್ರಿಗೂ ಗೊತ್ತಾಗಿದೆ ನಾನು ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟ ಮಾಧ್ಯಮದವರಿಗೆ ಅಲ್ಲ ಒಬ್ಬ ಕರುಣಾಮಯಿ ಒಬ್ಬ ಯಜಮಾನನಿಗೆ ಬಾ ಮೇರು ನಟ ಕಲಾವಿದರಿಗೆ ಇಷ್ಟೊಂದು ಅನ್ಯಾಯ ರಾತ್ರೋರಾತ್ರಿ ಸಮಾಧಿನ ಧ್ವಂಸ ಮಾಡಿದ್ದಾರೆ ಅಂದ್ರೆ ಯಾರು ಯಾರ್ಗೇಳ್ಕೊಂಡಿ ಇದನ್ನ ಹಿಂದೆ ಇರ್ಬೋದು ಸರ್ಕಾರ ಮುಂದೆ ಆಗಿರತ್ತ ಸರ್ಕಾರ ಈಗಿರ್ತಕ್ಕಂಥ ಸರ್ಕಾರ ಅಂತ ಕೇಳೋದ ಅಲ್ಲ ಯಾಕೆ ನಮ್ಮ ಕಲಾವಿದರೆಲ್ಲ ಸುಮ್ಮನೆ ಇದ್ದಾರೆ ಯಾಕೆ ನಮ್ಮ ಅಭಿಮಾನಿಗಳೆಲ್ಲ ಸುಮ್ಮನೆ ಇದ್ದಾರೆ ಅನ್ನೋದೇ ನಮ್ಮ ಸಂದೇಶ ದಯವಿಟ್ಟು ಎಲ್ರಿಗೂ ಕೇಳ್ಕೊತಾ ಇದ್ದೀವಿ ಈ ಕರುಣಾಮಯಿಗೆ ನಮಗೆ ಬಹಳಷ್ಟು ಚಿತ್ರಗಳಲ್ಲಿ ಒಂದು ನಮಗೆ ಒಂದು ಒಳ್ಳೆ ಒಂದು ಇದು ಇದು ಕೊಟ್ಟಿದ್ದಾರೆ ಸಂದೇಶ ಕೊಟ್ಟಿದ್ದಾರೆ ನಮ್ಮ ನನ್ನವರು ಇದನ್ನೆಲ್ಲ ನಾವು ನಾವೆಲ್ಲ ಅರ್ತ್ಕೊಂಡಿದ್ದೀವಿ ಯಾಕಂದ್ರೆ ಕನ್ನಡ ಕಲಾವಿದರನ್ನ ಕೇಳ್ಕೊಡೋದಿಷ್ಟೇ ದಯವಿಟ್ಟು ಎಲ್ಲರೂ ನಾವೆಲ್ಲರೂ ಒಂದಾಗೋಣ ಫಿಲಂ ಚೇಂಬರ್ ಇರ್ಬೋದು ಕಲಾವಿದರು ಇರ್ಬೋದು ಕನ್ನಡಿಗರ್ ಇರ್ಬೋದು ಕನ್ನಡ ಸಂಘಗಳಿರ್ಬೋದು ಎಲ್ಲರೂ ಸಹ ಎಲ್ಲರೂ ಒಂದಾಗೋಣ ನಮ್ಮ ಅಣ್ಣನಿಗೆ ಒಂದು ಒಂದು ಸಮಾಧಿಗೆ ಒಂದು ದಾರಿ ಓದು ಅವರು ಅವರ ಇದಾದನಿಂದನೂ ಸಹ ಅವರಿಗೆ ಒಂದು ಅನ್ಯಾಯ ಆಗ್ತಾನೆ ಬಂದಿದೆ ಎಲ್ಲಾ ಕಡೆ ಅನ್ಯಾಯ ಅನ್ಯಾಯ ಆಗ್ತಾನೆ ಬಂದಿದೆ ಇದೊಂದು ನೋವಿನ ಸಂಗತಿ ಇದನ್ನ ನಾವೆಲ್ಲ ಅರ್ಥಿಕೊಂಡು ಎಲ್ಲರೂ ಒಂದಾಗಿ ವಿಷ್ಣುವರ್ಧನ್ ಅವರಿಗೆ ನಾವು ಒಂದೆಲ್ಲರೂ ಸೇರಿ ಸಪೋರ್ಟ್ ಮಾಡೋಣ ಸಮಾಧಿ ಒಂದು ಜಾಗ ಎಲ್ಲರೂ ಕೇಳೋಣ ಅಂತ ಹೇಳಿ ಕೇಳೋದು ಅದರಲ್ಲಿ ಎಲ್ರಿಗೂ ನಾವು ಕೇಳ್ಕೊಳೋದೇನಂದ್ರೆ ಕಂಠಿ ಇರುವ ಸ್ಟೇಡಿಯಂ ಅಲ್ಲಿ ಅವರಿಗೆ ಒಂದು ಸ್ಥಳ ಬೇಕು ಯಾಕಂದ್ರೆ ಈಗಾಗಲೇ ಮೊದಲಿಂದನೇ ತಂಟೆ ತಗಲಾರು ಆಗಲು ಬರ್ತಾನೆ ನುಡಿಗೆ ಕಂಠಿರೋದು ಬಹಳ ಸ್ವಚ್ಛತಾ ಇರ್ತಕ್ಕಂತ ಜಾಗ ಎಲ್ಲ ಮೇರು ನಟಿರ್ತಕ್ಕಂತಹ ಒಂದು ಜಾಗ ಅಲ್ಲಿ ಅವ್ರಿಗೆ ಒಂದು ಸ್ಥಾನ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂಡು ಎಲ್ರಿಗೂ ನಾವು ಇದೀವಿ ಇದ್ದೀವಿ ಧನ್ಯವಾದಗಳು